ಬನ್ನಿ ಸರ್, ಬನ್ನಿ ಸರ್, ಒಂಚೂರು ಪ್ರಮೋಷನ್ ಪ್ಲಾನ್ ಮಾಡ್ತಾಯಿದ್ದೀವಿ ಸರ್.
ಮಾಡ್ತೀನಿ ಮಾಡ್ತೀನಿ. ರೀ, ಬಾಲಿವುಡ್ ಸಿನಿಮಾ ಡೈರೆಕ್ಟರ್ ಜೊತೆ ಮಾತಾಡ್ತಿದ್ದೇನೆ, ಡಿಸ್ಟರ್ಬ್ ಮಾಡಬೇಡಿ.
ನಮ್ಮ
ಓಕೆ.
ಸರ್, ಇದು ಕನ್ನಡ ಸಿನಿಮಾ ಸರ್.
ಇಲ್ಲ ಇಲ್ಲ,
ಎಲ್ಲ ಸರಿ ಹೋಗುತ್ತೆ, ಆರಾಮ್ಸೆ ಸುಮ್ಮನೆ ಇರು
Siddu,
okay.
Sir.
Siddu, ಪ್ರಮೋಷನ್.
ಹೇಳಿ ಸರ್. ಸರ್, ಸ್ವಲ್ಪ ಫ್ಯಾಮಿಲಿ ಪ್ರಾಬ್ಲಮ್ ಮಾತಾಡ್ತಿದ್ದೆ, ಅದೇನು ಮಾತಾಡಿ ಸರ್.
ಒಂದು ನಿಮಿಷ.
ಈಗ ಹೇಳ್ತಿದ್ದೀನಲ್ವಾ?
ಏನು ಸರ್ ನಿಮ್ಮದು?
ಪ್ರಮೋಷನಿಗೆ ಬರಬೇಕು ಸರ್. ಎಲ್ಲರೂ ನಾನು ಇಷ್ಟು ಬೇಡ್ಕೊಳ್ತಿದ್ರೆ ಯಾರು ಸರ್ ಪ್ರಮೋಷನಿಗೆ ಬಂದಿಲ್ಲ ಅಂದರೆ?
ಒಂದು 2 ನಿಮಿಷ ಮಾತಾಡಿ ಮುಗಿಸ್ತೀನಿ ಸರ್, ಡಿಸ್ಟರ್ಬ್ ಮಾಡಬೇಡಿ
ಸರ್, ಸಿನಿಮಾ ಟೈಮ್ ಇಲ್ಲ, ಇಲ್ಲಿ 20 ದಿನ ಇರೋದು ಪ್ರಮೋಷನ್ಗೆ. ಇಲ್ಲಿ 2 ನಿಮಿಷ ಅಲ್ಲ, 1 ನಿಮಿಷ ನಮ್ಮ ಟೈಮ್ ಇಲ್ಲ ಈಗ.
ನೋಡಪ್ಪ, ಏನೂ ಆಗಲ್ಲ, ಆರಾಮ್ಸೆ ನೀನು ನೆಮ್ಮದಿಯಾಗಿರು.
ಸರ್. ಒಂದು ನಿಮಿಷ ರೀ. ಓಕೆ
Siddu, ಏನೀಗ
ಸರ್, ನಮ್ಮ ಫ್ಯಾಮಿಲಿ ಟೆನ್ಷನಲ್ಲಿ ಇದೆ ಅಂತ ಹೇಳ್ತಿಲ್ವಾ ಸರ್?
ಓಕೆ. ಹಾಂ
ಹಾಂ, ಆಯಿತು, ಓಕೆ.
ನನ್ನ ಟೆನ್ಷನ್ ಯಾರು ಕೇಳ್ತಾರೆ
ಇವಾಗ ಏನೀಗ ಆಯಿತು, ಸುಮ್ಮನಿರು. ಫೋನ್ ಮಾಡ್ತೀನಿ ಅಂದೆ ತಾನೆ, ಸುಮ್ಮನಿರು, ಆಯಿತು, ಓಕೆ.
ಬಾಸ್, ಸ್ವಲ್ಪ ಮೆತ್ತಗೆ ಮಾತಾಡಿ.
ಸರ್, ಸರ್ ಮನೆ ಪ್ರಾಬ್ಲಮ್
ಇಲ್ಲ, ನಾನು ಮಾಡ್ತೀನಿ ಅದೇ.
Sir? Sir please
okay, ಆಮೇಲೆ ಮಾಡ್ತೀನಿ.
Sir.
Sir, hi sir, ಹೇಗಿದ್ದೀರಾ?
ಆಯ್ತು, ಹೇಳಿ ಸರ್.
ಸರ್. ಆರಾಮ ನೋಡ್ತಾ ಇದ್ರಲ್ಲ, ಆರಾಮಲ್ಲಿ ಟೆನ್ಷನ್ ಜಾಸ್ತಿ ಆಗ್ಬಿಟ್ಟಿದೆ.
ಅಲ್ಲ, ಇಂಟರ್ವ್ಯೂ ಸ್ಟಾರ್ಟ್ ಮಾಡೋಣ. ಫೋನಲ್ಲಿ ಬ್ಯುಸಿ ಇದ್ದಾರೆ ಇಬ್ರು, ಅದಕ್ಕೆ.
ಅದೇ ಕರೀತಾ ಇದ್ದೀನಿ, ಎಲ್ಲ ಫೋನಲ್ಲಿ ಬ್ಯುಸಿ ಇದ್ದೀನಿ. ಅವಾಗಲೇ ಹೇಳ್ತೀನಿ ಪ್ರಮೋಷನ್ನಿಗೆ ಅಂತೇಳಿ.
ಇಲ್ಲ ಸರ್, ಒಂದು ಸ್ವಲ್ಪ ಫ್ಯಾಮಿಲಿ ಪ್ರಾಬ್ಲಮ್.
ನೀವು ಕಾಮಿಡಿ ಅಂತಾನೆ ತುಂಬ ಸೀರಿಯಸ್ ಆಗಿ ಮಾತಾಡ್ತಿದ್ದೀರಾ?
ಹಾಂ, ಓಕೆ ಸರ್, ಓಕೆ. ಇಲ್ಲ ಸರ್, ಏನೋ ಟೆನ್ಷನ್ ಆಗ್ಬಿಡ್ತು, ಹಂಗಾಗಿ ಮಾತಾಡ್ಬಿಟ್ಟೆ.
ಓಕೆ, ಸೂಪರ್ ಆಗಿದ್ದೀನಿ ಸರ್.
ಚೆನ್ನಾಗಿದ್ದೀರಾ ಸರ್?
ಪ್ರಸನ್ನ ಸರ್, ಹೇಗಿದ್ದೀರಾ?
ನಮಸ್ಕಾರ ನಮಸ್ಕಾರ. ನೋಡಿದ್ದೀನಿ ನಿಮ್ಮನ್ನು, ತುಂಬ ಕಡೆ ನೋಡಿದ್ದೀನಿ ನಾನು.
ಲಾಂಗ್ ಟೈಮ್. ಹೌದಾ?
ಹೇಳಿ.
ಏನು ಸರ್, ಇನ್ನೂ ಆ ಒಂದು ವೇವಿಂದ ಹೊರಗಡೆ ಬಂದಂಗಿಲ್ಲ.
ಎಲ್ಲ ಕ್ಯಾರೆಕ್ಟ್ರಿಂದ ಇದ್ದಾರೆ. ಪ್ರಮೋಷನಿಗೆ ಬನ್ನಿ ಅಂದರೆ ಇನ್ನು ನಾಳೆನೂ ಡೇಟ್ ಇದೆಯಾ ಅನ್ನೋ ಥರ ಕೂತಿದ್ದಾರೆ ಅವ್ರೀಗ. ಏನು ಹೇಳೋದೀಗ?
ಓ ಸರ್,
ಇವ್ರು ನೋಡ್ರೆ ಫ್ಯಾಮಿಲಿ ಪ್ರಾಬ್ಲಮ್ ಅಂತೆ, ಇವ್ರು ನೋಡ್ರೆ ತಮಿಳು ತೆಲುಗು ಇದು ಅಂತಿದ್ದಾರೆ. ನಾವು ಕನ್ನಡ ಸಿನಿಮಾ ಹೇಗೆ ಮಾಡೋದು ಹಿಂಗೆ ಮಾಡಿದ್ರೆ?
ಅಂದರೆ ತಮಿಳು ತೆಲುಗು ಏನು?
ಬ್ಯುಸಿಯಲ್ಲೆಲ್ಲ ಫೋನ್ ಮೇಲೆ ಫೋನ್ ಬರ್ತಾ ಇದೆ,
ಹಾಂ,
ಅಲ್ಲ, ನಾವೀಗ ತುಂಬ
ಡೇಟ್ಗಳು.
ಓ, ಅಲ್ಲಿಂದ ಆಫರ್ ಸರ್.
ತುಂಬ ಬ್ಯುಸಿ ಇದ್ದೀವಿ, ವಿಷಯ ಹೇಳಿ ಸರ್.
ಇಂಟರ್ವ್ಯೂ ಮಾಡೋಣ ಅಂತ ಬಂದೆ ಸರ್, ಅದಕ್ಕೆ ಮಾಡೋಣ.
ಮಾಡಿ.
ಮಾಡ್ಕೊಳ್ಳಿ, ಅದರಲ್ಲಿ ಏನು ತಪ್ಪಿದೆ, ನಾನಂತೂ ರೆಡಿ ಸರ್.
ಹ್ಞೂ, ಇವಾಗ ರೂಟಿಗೆ ಬಂದರು.
ನೀವು ರೆಡಿ? ಓಕೆ.
ಕ್ಯಾಮ್ರಾ ಮುಂದೆ ಬಂದಾಗ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾರೆ ಇವರು.
ಅವರು
ಅಣ್ಣ, ಮಾಡೋಣ.
ಹಾಂ, ನೋಡಿದ್ರ
Sambhavami yuge yuge ಚಿತ್ರ ಜೂನ್ 21ಕ್ಕೆ ರಿಲೀಸ್ ಆಗ್ತಿದೆ.
ಹಾಂ ಹಾಂ
ಇಡೀ ಕರ್ನಾಟಕದ ಜನತೆ ಕನ್ನಡ ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಬೇಕು.
ಹಾಂ.
ಆ ಥರ ನೀವು ರೀಚ್ ಮಾಡಿಸ್ಬೇಕು. ಮಾಡಿ
Thank you so much ಇಷ್ಟೊತ್ತು ನನಗೆ ಕಂಟೆಂಟ್ ಕೊಟ್ಟಿದ್ದಕ್ಕೆ ಪ್ರಸನ್ನ ಅವ್ರಿಗೆ ಆಲ್ the best ಅಂತ ಹೇಳ್ತಾ ಈ ಇಂಟರ್ವ್ಯೂನ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ನಿಮಗೂ ಸಹ ಒಳ್ಳೇದಾಗಲಿ. ಸೊ ಚೆನ್ನಾಗಿತ್ತಲ್ಲ ಕಂಟೆಂಟ್?
ಸರ್, ಮುಗಿದೇ ಹೋಯ್ತಾ?
ರೀ
ಅಷ್ಟೇ, ಇನ್ನೇನು ಬೇಕು ಹೇಳಿ ಕಂಟೆಂಟು?
ಸರ್, ನೀವೇ ನಿರ್ದೇಶಕರು, ಕಂಟೆಂಟ್ ಕೊಡೋದ್ರಲ್ಲಿ ಇವರೇ ನಿಮ್ಮನ್ನು ಮೀರ್ಸೋ ಥರ ಇದ್ದಾರೆ.
ಚೆನ್ನಾಗಿತ್ತ ಅಂತ ಕೇಳ್ತಿದ್ದಾರೆ. ಹಾಂ, ಅದೇ ಹೇಳಿದ್ದು, ಚೆನ್ನಾಗಿತ್ತಲ್ಲ, ಸೂಪರ್ ಆಗಿತ್ತು ಅಂತ.
ನೆಕ್ಸ್ಟ್ ನನ್ನ ಅಸಿಸ್ಟೆಂಟ್ ಡೈರೆಕ್ಟರ್ ಹಾಕೋಬಿಡಿ. ಪ್ರಸನ್ನಜಿ, ಹೇಗಿದ್ದೀರಾ?
ಆರಾಮ ಸರ್, ನೀವು?
ಸಖತ್ತಾಗಿದ್ದೀನಿ ನಾನು. ಅಂದರೆ ಸೀರಿಯಸ್ ಆಗಿ ಅನ್ಕೊಂಡೆ, ಏನೋ ತುಂಬ ಟೆನ್ಷನ್ ಇದ್ದಾರಪ್ಪ, ಮೂವಿಗಳು ಆಫರ್ ಜಾಸ್ತಿ ಬರ್ತಾ ಇದೆ.
ಸರ್ ಸರ್ ಸುಮ್ಮನೆ ಜಸ್ಟ್ ಕಂಟೆಂಟಿಗೋಸ್ಕರ, ಕಾಮಿಡಿಗೋಸ್ಕರ ಮಾಡಿದ್ದು.
ಹಾಂ,
ಯಾವತ್ತಿದ್ರೂ ನನ್ನ ಉಸಿರು, ನನ್ನ ಊಟ ಫಸ್ಟ್ ಕನ್ನಡನೇ.
ಓಕೆ.
ಫಸ್ಟ್ ಪ್ರಾಮುಖ್ಯತೆ ನಮ್ಮ ಕನ್ನಡ ನಿರ್ದೇಶಕರಿಗೇನೆ.
ಹ್ಞೂ,
ಸುಮ್ಮನೆ ಕಂಟೆಂಟ್ಗೋಸ್ಕರ ಮಾಡಿದ್ದು.
ನಿಜವಾಗ್ಲೂ ತುಂಬ ಒಳ್ಳೆ ಆರ್ಟಿಸ್ಟ್ ಅವರು. ಕನ್ನಡ ಇಂಡಸ್ಟ್ರಿಗೆ ಒಬ್ಬ ಭರವಸೆಯ ವಿಲನ್ನು.
ವಿಲನ್ ಅಂತಲ್ಲ, ಯಾವ ಕ್ಯಾರೆಕ್ಟರ್ ಕೊಟ್ಟರು ಮಾಡೋವಂಥ ಸ್ಟೆಮಿನ ಇರೋಂಥ ನಟ ಇವರು. ತುಂಬ ಫ್ಯೂಚರ್ ಇದೆ ಮುಂದೆ. ಹಾಗೆ ನಮ್ಮ Siddu ಬಗ್ಗೆ ಹೇಳ್ಬೇಕಂತಿಲ್ಲ, ಯೂಟ್ಯೂಬ್ ಸ್ಟಾರ್ ಇವರೀಗ.
ಹೌದೌದು, ಸೆನ್ಸೇಷನಲ್ ಇವ್ರು ಇವಾಗ.
ಇವ್ರದ್ದು ಅಂದರೆ ಇವ್ರು ಮೂರು ಜನ ನಮ್ಮ ಜೊತೆಲಿದ್ದಾರೆ.
ಸೆನ್ಸೇಷನಲ್ಲಿ ಅಂತಲ್ಲ, ಬಟ್ ಏನಂದರೆ ನಮ್ಮನ್ನು ಆ ಥರ ಅಂದರೆ ಆ ಕ್ಯಾರೆಕ್ಟ್ರಲ್ಲಿ ನೋಡಿ ತುಂಬ ಅಚ್ಚುಮೆಚ್ಚುವಾಗಿ ಅವರು ಪ್ರೀತಿಸ್ತಿರೋದ್ರಿಂದ ನಾವು ಅವ್ರನ್ನ ಪ್ರೀತಿಸ್ತಿದ್ದೀವಿ. ಬಟ್ ಚೇತನ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಯಾಕೆಂದರೆ ಒಂದೇ ದೋಣಿಲಿ ಪಯಣ ಮಾಡ್ತಿದ್ದರು, ಅದಾದಮೇಲೆ ದೂರ ದೂರ ಆಗಿ Sambhavami yuge yuge ನಮ್ಮನ್ನು ತಿರ್ಗಾ ಮತ್ತೆ ಒಂದೇ ದೋಣಿ ಕರ್ಕೊಬಂದಿದೆ. ಅದನ್ನು ಹೇಳಕ್ಕೆ ಖುಷಿ ಪಡ್ತೀನಿ. ಎರಡನೇದೇನೆಂದರೆ ರಾಜಲಕ್ಷ್ಮಿ ಪ್ರೊಡಕ್ಷನ್ಸಲ್ಲಿ ಯಾವುದಕ್ಕೆ ಬೇಕಂದರೆ ಕೊರತೆ ಇರ್ಬೋದು, ಅಂದರೆ ಪ್ರೀತಿ ವಿಶ್ವಾಸಕ್ಕಂತೂ ಕೊರತೆ ಇಲ್ಲ, ಆಮೇಲೆ ದುಡ್ಡು ಅಂದರೆ ಕೊರತೆ ಇಲ್ಲ. ಇಲ್ಲೇನಂದರೆ ಮನುಷ್ಯತ್ವಕ್ಕೆ ತುಂಬ ಹೆಚ್ಚು ಪ್ರಾಧಾನ್ಯತೆ ಕೊಡ್ತಾರೆ. ನಾವು ಇದುವರೆಗೂ ನಮ್ಮ ಪ್ರೊಡ್ಯೂಸರ್ಸ್ ಆಗಲಿ, ಆಮೇಲೆ ನಮ್ಮ ಡೈರೆಕ್ಟರ್ಸ್ ಆಗಲಿ, ಆಮೇಲೆ ನಮ್ಮ ಹೀರೋ Jayshetty ಆಗಲಿ, ನಿಜವಾಗ್ಲೂ ತುಂಬ ಸಪೋರ್ಟಿವ್ ಆಗಿ ಕೆಲಸ ಮಾಡಿದ್ದೀವಿ. ನಿಜವಾಗ್ಲೂ ಇದೇ ತಿಂಗಳು ಜೂನ್ 21ನೇ ತಾರೀಕು ನಮ್ಮ ಸಿನಿಮಾ ಬೆಳ್ಳಿ ಪರದೆ ಮೇಲೆ ಬರ್ತಿದೆ. ನೀವೆಲ್ಲರೂ ಸಪೋರ್ಟ್ ಮಾಡಬೇಕು. ಹಾಗೆಯೇ ನೀವು ಕೂಡ ಎಲ್ರಿಗೂ ಪ್ರತಿಯೊಬ್ಬ ಆಡಿಯನ್ಸ್ಗೂ ಕೂಡ ರೀಚ್ ಆಗೋ ಥರ ನಿಮ್ಮ ಕೈಲಾಗುತ್ತೆ ಅನ್ನೋದೊಂದು ಭರವಸೆ. Thank you very much.
Thank you sir.